ಸರ್, ಈಗ ಒಂದಿಷ್ಟು ಫೋಟೋಸ್ ತೋರಿಸ್ತಾ ಹೋಗ್ತೀನಿ.
ಪ್ಲೀಸ್ ಹೇಳಿ ಹೇಳಿ ತೋರಿಸಿ ಸರ್.
ಆ ಫೋಟೋಸ್ ಒಂದಿಷ್ಟು ಹಳೆ ನೆನಪುಗಳನ್ನು ನೆನ್ಕೊಂಡು ಸರ್, ಇದು ಈ ಫೋಟೋ ಸರ್.
<laughs> ಇದು ನಂದು ಫಸ್ಟ್ ಸ್ಟುಡಿಯೋ ಅಲ್ಲಿ ತೆಗೆದಂಥ ಫೋಟೋ. ಸೊ ಕ್ಯಾ ಆಗೆಲ್ಲ ಅಗೇನ್ ತುಂಬ ಜನ ಗೊತ್ತಿಲ್ವ ಏನೋ, ಒಂದು ಫೋಟೋ ತೆಗೆಯೋದು ಅಂದರೆ ಒಂದು ದೊಡ್ಡ ವಿಚಾರ. ಯಾಕಂದ್ರೆ ತುಂಬ ಎಕ್ಸ್ಪೆನ್ಸಿವ್ ಥಿಂಗ್ ಅದು ಮಾಡೋದು. ಇವತ್ತಿನ ಥರ ಡಿಜಿಟಲ್ ಥರ ಅಲ್ಲ. ಅದು ಫಿಲ್ಮ್ ಹಾಕಿ, ಫಿಲ್ಮ್ ರೀಲ್ ಹಾಕಿ ಅದರೊಳಗೆ ಅದನ್ನು ಮೂವತ್ತಾರು ಬರ್ಸ್ಬೇಕು ಹೇಗಾದರೂ ಮಾಡಿ, ಅದರಲ್ಲಿ ಅದನ್ನು ಎಕ್ಸ್ಪೋಸ್ ಮಾಡೋಂಗಿಲ್ಲ. ಅದನ್ನು ತೊಗೊಂಡೋಗಿ ಕೊಟ್ಟರೆ ಅದನ್ನು ಪ್ರೊಸೆಸ್ ಮಾಡಿ ಒಂದು ಆಲ್ಬಮೆಲ್ಲ ಹಾಕ್ಕೊಡೋ ಅಷ್ಟರಲ್ಲಿ ಆ ಕಾಲದಲ್ಲೇ ನನ್ನ ಪ್ರಕಾರ ಒಂದು ಐನೂರು ಆರುನೂರು ರೂಪಾಯಿ ಆಗೋಗೋದು. ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್. ಸೊ ಈಸಿ, ಬೇಗ ಅಂದರೆ ತುಂಬ ಈಸಿ. ಒಂದು ಫೋಟೋ ತೆಗಿಸ್ಬೇಕಂದ್ರೆ ಸ್ಟುಡಿಯೋಗೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ಫೋಟೋ ತೆಗಿಸ್ಬೇಕು. ಅಲ್ಲಿ ಆ ಫ್ಲ್ಯಾಶು ಗೊತ್ತಿರಲ್ಲ ನಂಗೆ, ಆ ಥರ ಎಲ್ಲ ಆಗುತ್ತೆ ಅಂತ. ಸೊ ಅದು ಶಾಕ್ ಆಗಿರೋವಂಥ ಒಂದು ಫೋಟೋ ಅದು. ಸೊ ಏನಿದು ಅಂತ ಅಂದ್ಕೊಂಡು ಆ ಬಾಯಿ ತೆಕ್ಕೊಂಡು ಬಾಯಲ್ಲಿ ಹೋಗ್ಬಿಡ್ತೀನಿ ಅಥವಾ ಶಾಕ್ ಆಗಿಬಿಡ್ತೀನಿ ಏನದು ಅಂತ.
ಫ್ಲ್ಯಾಶ್ ಬಂದ ತಕ್ಷಣ ಶಾಕ. ಹಾಂ
ಅದು ನನ್ನ ಫೋಟೋ. ಅದು one of my favourite photo. ಯಾಕಂದರೆ ಅದಾದಮೇಲೆ ಸಾವಿರಾರು ಫೋಟೋಗಳು ಸಿನಿಮಾಗಳು ಮಾಡಿದ್ದೀನಿ, ಬಟ್ ಆ ಮುಗ್ಧತೆ ಎಲ್ಲೂ ಕಾಣಿಸಲ್ಲ ಯೂಶ್ವಲಿ.
ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿದ್ದು ಅನ್ಸುತ್ತೆ ಸರ್ ಇದು ಫೋಟೋ.
<laughs> ಇದು ಅದೇ ತುಂಬ ಜನ ನನಗೆ ಹೇಳ್ತಾರೆ, ನಿಜವಾಗ್ಲೂ ನೀನು ಪುಣ್ಯವಂತ, ಅವ್ರ ಹೆಗಲ ಮೇಲೆ ನೀನು ದೊಡ್ಡವನಾಗ್ಬಿಟ್ಟೆ ಬೆ ಕೂತು ಕೂತು ಅಂತ. ಸೊ ಅವ್ರು ಯಾವಾಗಲೂ ಇಲ್ಲ ಕೈ ಮೇಲೆ ಇರ್ತಾಯಿದ್ದೆ, ಇಲ್ಲ ಹೆಗಲ ಮೇಲೆ ಕೂತಿರ್ತಾ ಇದ್ದೆ. ಅದು ಅಫ್ಕೋರ್ಸ್ ನೋಡಿ ಸ್ವಾಮಿನ ಅವ್ರದ್ದೇ ಈಗೆಲ್ಲ
ಆಲ್ಮೋಸ್ಟ್ ತಂದೆಗೆ ಆ ಒಂದು ಅಪರ್ಚುನಿಟಿ ಇರುತ್ತೆ ಸರ್, ಬಟ್ ಅವ್ರು ನಿಮ್ಮ
ಇಲ್ಲ ಸರ್. ಅದೇನು ಅಂದರೆ ಅವ್ರದ್ದು ಆ ಅದು ತಂದೆ ಥರ ಅಥವಾ ತಂದೆ ಒಂದು ಸ್ಥಾನ ಇಲ್ಲ, ಅವ್ರದ್ದೊಂದು ತುಂಬಾ ಯುನೀಕ್. ನನ್ನ ಅವರ ಒಂದು ರಿಲೇಷನ್ಶಿಪ್ ಏನಿದೆ ಸಿಕ್ಕಾಪಟ್ಟೆ ಯುನೀಕ್ ಅದು. ಯಾಕಂದರೆ ಅವರು ಆ ತಂದೆ ಸ್ಥಾನದಲ್ಲಿದ್ದವ್ರು ಯೂಶ್ವಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಅಥವಾ ಒಂದು ಇದಿರ್ತದೆ, ಆ ಥರ ಅಲ್ಲ. ಅವ್ರ ಜೊತೆ ನಾನು ಏನು ಬೇಕಾದರೂ ಮಾತಾಡ್ಬೋದು ಅವ್ರ ಹತ್ರ. ಇದು ಇದು ಆಫ್ ಲಿಮಿಟ್ಸ್ ಅನ್ನೋದೇ ಇಲ್ಲ.
ಓಪನ್ ಬುಕ್ ಥರ.
ಎನಿಥಿಂಗ್ ನಾನು ಏನು ಬೇಕಾದರೂ ಕೇಳ್ಬೋದು, ಏನು ಬೇಕಾದರೂ ಡೌಟ್ ಮಾತಾಡ್ಬೋದು. ಈ ಟಾಪಿಕ್ ಅಯ್ಯೋ ಇವ್ರು ದೊಡ್ಡವರು, ಇವ್ರ ಹತ್ರ ನಾನೇ ಅದು ಅದು ತಲೆಗೆ ಹೋಗಕ್ಕೆ ಬಿಡ್ತಾ ಇರಲ್ಲ ಅವರು. ಯಾಕಂದರೆ ನನ್ನ ಒಂದು ಆ ವೇವ್ ಲೆಂತಿಗೆ ಬಂದು ಮಾತಾಡೋದ್ರಿಂದ ತುಂಬಾ ಯುನೀಕ್ ರಿಲೇಷನ್ಶಿಪ್. ಅದಕ್ಕೊಂದು ಹೆಸರು ಕೊಡದೇ ಇರೋದು ಒಳ್ಳೇದು ಅನಿಸುತ್ತೆ. <laughs> ಸೊ ಹ್ಞೂ
ನೆಕ್ಸ್ಟ್ ಅದೇ ಅಂಬರೀಷ್ ಅವ್ರ ಜೊತೆಗೆ
ಹಾಂ, ಇದು ಜಗ್ಗು ಅಂತ ಸಿನಿಮಾ, ಸತ್ತೇ ಪೇ ಸತ್ತ ಅದು ಇನ್ಸ್ಪೈರ್ಡ್ ಆಗಿರೋವಂಥ ಸಿನಿಮಾ. ಆ ಒರಿಜಿನಲ್ ಫಿಲ್ಮಲ್ಲಿ ನನ್ನ ಚಿಕ್ಕ ಹುಡುಗನ ಪಾತ್ರನೇ ಇಲ್ಲ. ಇವ್ರು ಅಂಬರೀಷ್ ಅಂಕಲ್ ಅವ್ರು ಹಾಗೆ, ಏಯ್ ಅವ್ನು ಬೇಕು ಅಂದರೆ ಅವ್ನು ಬೇಕು ನಾನು, ಸೊ ನನಗೊಂದು ಪಾತ್ರ ಸೃಷ್ಟಿಸ್ಬಿಟ್ರೆ ಏನೋ ಗೊತ್ತಿಲ್ಲ. ಸೊ ಅದರಲ್ಲಿ ಆರತಿ ಅವರು ಸ್ಕೂಲಿಗೆ ಕರ್ಕೊಂಡು ಬಾ ಸೇರಿಸಿ ಅಂತ ಬೈತಾರೆ. ಸೊ ಅದಕ್ಕೆ ಇವನು ಸ್ನಾನನೇ ಮಾಡಲ್ಲ, ಒಂದು ವರ್ಷಗಟ್ಟಲೆ ಸ್ನಾನ ಮಾಡಲ್ಲ. ಸೊ ಸ್ನಾನ ಮಾಡಿಸ್ಬಿಟ್ಟು ಏನಂದ್ರೆ ಒಳ್ಳೆ ಬಟ್ಟೆ ಹಾಕ್ಕೊಂಬರ್ಬೇಕು. ಸೊ ಅವ್ರಿಗೆ ಗೊತ್ತಿರೋ ಒಳ್ಳೆ ಬಟ್ಟೆ ಅಂದರೆ ಸೂಟು ಅಂತ ಒಂದು ಸೂಟ್ ಹಾಕ್ಸ್ಬಿಟ್ಟು ಕರ್ಕೊಂಡು ಹೋಗುವಂಥ ಒಂದಿದು, ಒಂದೇ ಥರ ಸೂಟ್ ಹಾಕುವಂಥದ್ದು.
ಇಬ್ಬರಿಗೂ ಒಂದೇ ಥರ ಶೂಟ್.
ಸೊ ನಮ್ಮ ಅಗೇನ್ ನಮ್ಮ ಮನೆಯಲ್ಲಿ ನಮ್ಮ ತಾಯಿಗೆ ಅಥವಾ ನಮ್ಮ ಅಗೇನ್ ತ್ರಿವೇಣಿ ರೋಡ್ ಅವ್ರಿಗೆ ಎಲ್ಲರಿಗೂ ಅದೊಂದು ಸತಿ ಹಾಕ್ಕೊಂಡು ಬಂದೆ ಮನೆಗೆ, ತುಂಬ ಖುಷಿ ಆಗ್ಬಿಟ್ರು, ನೋಡೋ ಸೂಟೆಲ್ಲ ಹಾಕ್ಕೊಂಬಂದಿದ್ದೇನೆ ಅಂತ ಆ ಥರ.
ಈ ಫೋಟೋ
ಇದು ತುಂಬ ನನಗೆ ಆ ಆ ಶೂಟಿಂಗ್ ಮಾಡುವಾಗ ಉತ್ಸವ್ ಅಂತ ಸಿನಿಮಾ, ಗಿರೀಶ್ ಕಾರ್ನಾಡ್ ಸರ್ ಡೈರೆಕ್ಟರ್ದಲ್ಲಿ, ಶೇಖರ್ ಸುಮನ್, ಅನುರಾಧಾ ಪಟೇಲ್, ಆಮೇಲೆ ರೇಖಾ ಮೇಡಮ್ಮು, ಶಶಿ ಕಪೂರ್, ಇಂಥ ಒಂಥರ ಎಕ್ಸ್ಟ್ರಾಡ್ನರಿ, ಅಶೋಕ್ ಮೆಹ್ತಾ ಅವರ ಕ್ಯಾಮ್ರಾಮ್ಯಾನ್, ಒಂಥರ ಎಕ್ಸ್ಟ್ರಾಡ್ನರಿ ದೊಡ್ಡ ಬಿಗ್ ಮ್ಯಾಗ್ನಮ್ ಓಪಸ್ ಇದು. ಬಟ್ ಅದ್ರ ಅವರೆಲ್ಲ ನಿಜವಾಗ್ಲೂ ಯಾರು ಅಂತ ಅಷ್ಟು ಗೊತ್ತಿಲ್ಲ. ಶಶಿ ಕಪೂರ್ ಅವರು, ರೇಖಾ ಅವ್ರು ಬಿಟ್ಟರೆ ಇನ್ನು ಯಾರು ಏನು ಅಂತಲೂ ಗೊತ್ತಿಲ್ಲ ನನಗೆ. ಆ್ಯಂಡ್ ಗಿರೀಶ್ ಕಾರ್ನಾಡ್ ಅವ್ರ ಜೊತೆ ಒಳ್ಳೆ ನಂದು ತುಂಬಾ ಕ್ಲೋಸ್ ಆದ ಒಂದು ಸಿನಿಮಾ. ಸೊ ಆ ಚಿತ್ರೀಕರಣ ಮಾಡುವಾಗ ಕುಂದಾಪುರದಲ್ಲಿ ಒಂದು hundred and twenty year years old ಒಂದು ಮನೆ ಇದೆ, ಅಲ್ಲಿ ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ತೆಗೆದು ಪಿಕ್ಚರ್ ಅದು.
ಅಂದರೆ ಇದು ಮಾಲ್ಗುಡಿ ಡೇಸ್ಗಿನ ಮುನ್ ಮುಂಚೆ ಮುಂಚೆನೇನಾ ಸರ್ ಉತ್ಸವದಲ್ಲಿ?
ಮುಂಚೆ ಮುಂಚೆ ಇದು ಹ್ಞೂ
ಓ ಸೂಪರ್ ಸರ್. ಅದಾದಮೇಲೆ ಇದೊಂದು ಫೋಟೋ ಸರ್.
ಇದು ಪರಮೇಶಿ ಪ್ರೇಮ್ ಪ್ರಸಂಗ, ಅದಕ್ಕೆ ನಂಗೆ ಸ್ಟೇಟ್ ಅವಾರ್ಡ್ ಬಂತು. ಇದು ಕಬ್ಬನ್ ಪಾರ್ಕ್ ಹತ್ರ ಶೂಟಿಂಗ್ ಮಾಡುವಾಗ ಆಕಸ್ಮಿಕವಾಗಿ ತೆಗೆದಂಥ, ಯಾರು ಅಲ್ಲಿ ಸಿನಿಮಾ ಅವರಲ್ಲ, ನಮ್ಮ ಯೂನಿಟಲ್ಲಿದ್ದ ಒಬ್ಬರು ಕ್ಯಾಮ್ರಾಮ್ಯಾನ್ ತೆಗೆದಂಥ ಇದು. ಇದು ಒಂಥರ ಎಷ್ಟೋ ವರ್ಷಗಳು ಈ ನಮ್ಮ ನಾನು, ಶಂಕರ್ ನಾಗ್ ಅವರು, ರಮೇಶ್ ಭಟ್, ಅರುಂಧತಿ ಮೇಡಮ್ ಅಂದರೆ ಈ ಫೋಟೋಗಳೇ ಬರೋದು
ಹ್ಞೂ ಹ್ಞೂ ಹೌದು ಸರ್. ಇದು ಫೋಟೋ ಇನ್ನೊಂದು.
ಸರ್. ಇದು ತುಂಬ ಸಣ್ಣ ಉಪಕಥೆ ಇದೆ. ಇದು ನಾವು ಆ ಮಾಲ್ಗುಡಿ ಡೇಸ್ ಕಂಟಿನ್ಯೂಸ್ ಆಗಿ ಶೂಟಿಂಗ್ ಮಾಡ್ತಾಯಿದ್ವಿ. ಒಂದಿನ ತುಂಬ ಸು ಅಂದರೆ ತುಂಬಾ ಸುಸ್ತಾಗ್ಬಿಟ್ಟಿದ್ದೆ ನಾನು. ಸರಿ, ಶಂಕರ್ ಅಂಕಲ್ಗೆ ಇಲ್ಲ ನನಗೊಂದು ಒನ್ ಅವರ್ ಬ್ರೇಕ್ ಕೊಡೋಕ್ಕಾಗತ್ತಾ, ಸ್ವಲ್ಪ ನಾನು ಯಾಕೋ ಸಿಕ್ಕಾಪಟ್ಟೆ ಟಯರ್ಡ್ ಫೀಲಿಂಗ್ ಇದೆ ಅಂತ. ಅವರಿಗೆ ತುಂಬ ಬೇಜಾರಾಗೋಯ್ತು. Thirty days thirty five days continuous shooting ಮಾಡಿದ್ದೀನಿ, ಚಿಕ್ಕ ಹುಡುಗ ಇವನು, ನಾನು ಒಳ್ಳೆ ನನ್ನ ಇದ್ರ ಥರ ಅಂದರೆ ಒಬ್ಬ ಏನೋ ಅಡಲ್ಟ್ ರೀತಿ ಅವನ ಕೈಲಿ ಕೆಲಸ ತೆಗಿಸ್ತಾ ಇದ್ದೀನಿ. ತಕ್ಷಣ ಪ್ಯಾಕಪ್ ಮಾಡಿಬಿಟ್ರು. ನಾನು ಬೇಡ ಬೇಡ ಬೇಡ, ಇಲ್ಲಲ್ಲ ಬಾಬಾ, ಎಲ್ಲ ಹುಡುಗರನ್ನ ಅದೇ ಮೆಟಡೋರ್ ವ್ಯಾನಲ್ಲಿ ಕರ್ಕೊಂಡೋಗಿ ಮಲ್ಪೆಗೆ ಹೋಗಿ ಬೀಚಲ್ಲಿ ಇಡೀ ದಿನ ಚೆನ್ನಾಗಿ ಆಟ ಆಡಿ ಖುಷಿಯಾಗಿದ್ದು ಸಾಯಂಕಾಲ ಬರ್ತಾ ನಾವು ಆಗುಂಬೆಗೆ ರೀಚ್ ಆಗಿ ಫೋಟೋ ತೆಗೆದಂಥ ಫೋಟೋ. ಅದರಲ್ಲಿ ಅವ್ರ ಕೈಯಲ್ಲಿ ಕಾವ್ಯನೂ ಇದ್ದಾಳೆ, ಅವ್ರ ಮಗಳು ಕಾವ್ಯನೂ ಇದ್ದಾಳೆ. ಹ್ಞೂ
ಈ ಫೋಟೋ ಏನು ಕರಾಟೆ ಕಲಿತಾ ಇದ್ದಾರೆ ಸರ್?
ಇಲ್ಲ ಇಲ್ಲ, ಸುಮ್ಮನೆ ಒಂದು ಪೋಸ್ ಕೊಡು ಅಂದರೆ ಅವಾಗೆಲ್ಲ ಸರ್ ನಮಗೆಲ್ಲ ಇಲ್ಲ ರೆಡ್ ಚೀಕ್ ಮಾಡಿಸ್ಬಿಟ್ಟು ಸ್ಟೇಜ್ ಮೇಲೆ ನಿಲ್ಲಿಸ್ಬಿಡೋರು. ಇಲ್ಲಾಂದರೆ ನಮಗೆ ಸುಮ್ಮನೆ ಫೋಟೋ ಅಂತಲೂ ಹಿಂಗೆ ನಿಂತ್ಕೊಳ್ಳೋದೆಲ್ಲ ಇಲ್ಲ, ಒಂದು ಪೋಸ್ ಕೊಡು ಅನ್ನೋರು. ಸರಿ, ಏನೇನು ಥರ ಪೋಸ್ ಕೊಡೋಕ್ಕಾಗುತ್ತೋ, ನಮ್ಮ ಕರಾಟೆ ಕಿಂಗ್ ಅವ್ರದ್ದು ಒಂದು ಪೋಸು, ಅಥವಾ ಅಂಬರೀಷ್ ಅಣ್ಣ ಅವ್ರದ್ದು ಸೈಡಿಗೆ ನಿಂತಿರೋ ಪೋಸ್, ಈ ಥರ ಪೋಸ್ಗಳು ಕೊಡೋವಂಥದ್ದು. ಸೊ ಎಲ್ಲೋ ಹೋಗಿದ್ದಾಗ ಯಾರೋ ಪೋಸ್ ಕೊಡು ಅಂದರೆ ಆ ಥರ ಒಂದು ಫೋಟೋ ತೆಗೆಸ್ಕೊಂಡಿದ್ದೀನಿ.
ಸರ್ ಸರ್ ಇಮಿಟೇಟ್ ಮಾಡ್ತಿದ್ರ ಅವಾಗೆಲ್ಲ ಏನಾದರೂ?
ಇಲ್ಲ, ನನ್ನ ಇಮಿಟೇಟ್ ಮಾಡಿ ಪಕ್ಕಾ ನಕಲ್ ಮಾಡೋದು ಮಾಸ್ಟರ್ ಆನಂದ್. ಅವನು ಪಂಟ ಅದರಲ್ಲಿ. ನನ್ಗೆ ನಾನು ತುಂಬ ಫೇ ನನ್ನ ಫೇವ್ರೆಟ್, ತುಂಬಾ ಚೆನ್ನಾಗಿ ಮಾಡ್ತಾರೆ.
ವಾಯ್ಸ್ ಕೂಡ ಇಮಿಟೇಟ್ ಮಾಡ್ತಾರೆ.
ನನಗೆ ಇಮಿಟೇಷನ್ ಬರ್ತಾ ಇರಲಿಲ್ಲ. ಅಂದರೆ ಈ ಥರ ಪೋಸ್ ಕೊಡು ಅಂದರೆ ಆ ಥರ ಅವ್ರದ್ದು ಯಾವುದೋ ಒಂದು ಅವ್ರು ಕೊಟ್ಟಿರೋ ಪೋಸ್ ನೋಡಿ ಕೊಟ್ಬಿಡೋದು ಆ ಥರ.
ಸರ್, ಈ ಫೋಟೋ ಜಪಾನ್ದನ?
ಹೌದು, ನಮ್ಮ ಚಿಕ್ಕಮ್ಮ ಆ್ಯಕ್ಚುಲಿ ನಮ್ಮ ಚಿಕ್ಕಪ್ಪ ಬಂದು ಜಾಪನೀಸ್ ಸಿಟಿಸನ್. ಅವರು ಜಾಪನೀಸ್ ಸಿಟಿಸನ್ ಮದುವೆ ಆಗಿದ್ದಾರೆ. ಅವರು ಜಪಾನ್ ಸಿಟಿಸನ್ ಆದರೆ ಕನ್ನಡ ಫುಲ್ ಸ್ಪಷ್ಟವಾಗಿ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಸೊ ಅವ್ರು ನನ್ನ ಚಿಕ್ಕ ಹುಡುಗ ಇದ್ದಾಗ ಇವನಿಗೆ ಬರೀ ಬ್ಯಾಂಗ್ಳೂರು ಇದು ಜೊತೆಗೆ ಒಂದು ವರ್ಲ್ಡ್ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಟೋಕಿಯೋಗೆ ನನಗೆ ಅವಾಗ ಎಂಟು ವಯಸ್ಸು ಅನಿಸುತ್ತೆ, ಕರ್ಕೊಂಡೋಗಿ ತೋರ್ಸೋಕ್ಕೆ ಒಂದು ಒಂದು ವಾರನೋ ಹತ್ತು ದಿನನೋ ಹೋಗಿ ಬಂದಿದ್ದೆ.
ಹ್ಞೂ ಹ್ಞೂ ಸೂಪರ್. ಸರಿ, ಈ ಫೋಟೋ
ಇದು ಮಾಲ್ಗುಡಿ ಡೇಸಲ್ಲಿ ಸ್ವಾಮಿ ಪಾತ್ರ ಆದಮೇಲೆ ಇನ್ನೊಂದು ಪಾತ್ರ ನನಗೆ ಶಂಕರ್ನಾಗ್ ಅವರು ಅವ್ರ ಮೈಂಡಲ್ಲಿತ್ತು. ಆ ಸ್ವಾಮಿ ಇದು ಸ್ವಲ್ಪ ಅದನ್ನು ಆ ಮೈಂಡನ್ನು ಸ್ವಲ್ಪ ಚೇಂಜ್ ಮಾಡಿ ಕೊಡಬೇಕು ಇವನಿಗೆ, ಅಥವಾ ಬೇರೆ ಒಂದು ಇಂಪ್ರೆಷನ್ ಬರಬೇಕು ಅಥವಾ ಒಂದು ಇಮೇಜ್ ಬರಬೇಕು ಅಂತ ನಾಗ ಅಂತ ಪಾತ್ರ. ಅದರಲ್ಲಿ ನಾನು ಶಂಕರ್ನಾಗ್ ಅವ್ರ ಮಗನ ಪಾತ್ರ ಮಾಡಿದ್ದೀನಿ. ಅವರು ಹಾವಾಡಿಗರು, ನಾನು ಅವ್ರ ಮಗ ಹಾವಾಡಿಗ. ಅದರಲ್ಲಿ ಒಂದು ಕೋತಿ ಸಿಗುತ್ತೆ, ಅದನ್ನು ಟ್ರೈನಿಂಗ್ ಮಾಡಿಬಿಟ್ಟು ಶಂಕರ್ನಾಗ್ ಅವರು ಇನ್ನೊಬ್ಬರ ಜೊತೆ ಕೋತಿ ತೊಗೊಂಡು ಹೊಟ್ಟೋಗ್ತಾರೆ, ನಾನು ಬರೀ ಹಾವು ಜೊತೆ ಅಲ್ಲಿ ಬಿಟ್ಟು ಹೊಟ್ಟೋಗ್ತಾರೆ ನಾನು. ಈ ಥರ ಒಂದು ಕತೆ. ಬಟ್ ನಿಜವಾದ ಹಾವು ನಿಜವಾದ ಕೋತಿ ಜೊತೆ ಆ್ಯಕ್ಟ್ ಮಾಡೋದು ಅದರದ್ದು ಒಂದು ಎಕ್ಸ್ಪೀರಿಯನ್ಸೇ ಬೇರೆ. ಕೋತಿ ಒಳ್ಳೆ ಟ್ರೈನಿಂಗು ಚೆನ್ನಾಗಿ ಮಾಡುತ್ತೆ ಅಂದರೆ ಅದು ಕೋತಿ ಹತ್ರ ತುಂಬ ಕಷ್ಟಪಟ್ವಿ. ಹಾವು ಯಾವ ಟ್ರೈನಿಂಗು ಇಲ್ಲ, ಅದು ಚೆನ್ನಾಗಿ ಕೋಪ್ರೇಟ್ ಮಾಡಿ ನಾನು ಅದ್ರ ಜೊತೆ ಒಂದಷ್ಟು ಒಳ್ಳೊಳ್ಳೆ ಶಾಟ್ಗಳು ಕೊಡ್ತು.
ಭಯ ಆಗ್ತಿತ್ತು?
ಇಲ್ಲ ಸರ್, ಅದಕ್ಕೇನು ಅಂತಂದರೆ ವಿಷ ಮಾತ್ರ ತೆಗಿಯೋರು, ಹಲ್ಲು ತೆಗಿಯಲ್ಲ. ತುಂಬ ಜನಕ್ಕೆ ಅಂದರೆ ಹಲ್ಲು ಕಿತ್ತು ಬಿಡ್ತಾರೆ, ಹಲ್ಲು ಕೀಳಲ್ಲ. ಹಲ್ಲು ಕಿತ್ತರೆ ಪಾಪ ಸತ್ತೋಗುತ್ತೆ ಅದು. ಅದ್ರದ್ದು ಹಲ್ಲು ಹಿಂದೆ ಒಂದು ವಿಷದ ಸ್ಯಾಕ್ ಇರುತ್ತೆ, ಅದನ್ನು ಖಾಲಿ ಮಾಡ್ತಾರೆ. ಆಮೇಲೆ ಇನ್ನೊಂದಷ್ಟು ಜನ ಹೇಳ್ತಾರೆ ಬಾಯಿ ಹೊಲ್ದು ಬಿಡ್ತಾರೆ. ನನಗೆ ಅದು ನಾನು ಯಾವುದೇ ಕಾರಣಕ್ಕೂ ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಕಚ್ಚಿದ್ರೆ ಕಚ್ಚಲಿ ಪರವಾಗಿಲ್ಲ, ನನಗೇನು ಆಗದಿದ್ರೆ ಸರಿ, ಕಚ್ಚಿದ ಅಷ್ಟೇ ತಾನೇ. ಹ್ಞೂ ಈ ಈ ಥರ ಕರೆಕ್ಟಾಗಿ ಹಿಡ್ಕೊಂಡ್ರೆ ಅದೇನೂ ಮಾಡಲ್ಲ. ಸೊ ಒಂದು ಒನ್ ಆರ್ ಟೂ ಡೇಸ್ ನಾನು ಅದು ಆ ಹಾವಾಡಿಗೆ ಅವರು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಏನು ಎತ್ತ, ಏನು ಮಾಡಬಾರ್ದು, ಏನು ಮಾಡಬೇಕು. ಒಂದು ಮೂರನೇ ದಿನ ಶೂಟಿಂಗ್ ಟೈಮಲ್ಲೇ ಅದಕ್ಕೂ ನನ್ನ ಅಭ್ಯಾಸ ಆಯಿತು, ನನಗೂ ಅದರದ್ದು ಮೂಡ್ಗಳು ಅರ್ಥ ಆಯಿತು. ಐದನೇ ದಿನ ಆರನೇ ದಿನ ಫ್ರೀ ಕತ್ತಿಗೆ ಹಾಕ್ಕೊಂಡು ಫ್ರೀಯಾಗಿ ಬಿಟ್ಟರೆ ಅದು ಪಾಪ ಅದಕ್ಕೆ ನೀಟಾಗಿ ಇಳ್ಕೊಂಡು ಅದಕ್ಕೆ ಬುಟ್ಟಿಗೆ ಹೋಗೋದು ಹೊರತು ನನಗೆ ಒಂದು ದಿನ ಒಂದು ತೊಂದರೆ ಕೊಟ್ಟಿಲ್ಲ. ಅದು ಕರೆಕ್ಟಾಗಿ ಆ್ಯಕ್ಟಿಂಗ್ ಮಾಡ್ತದೆ, ಅದು ಏನು ಹೇಳಿದ್ರು ಮಾಡ್ತಾಯಿತ್ತದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಕರೆಕ್ಟಾಗಿ ಹಿಂಗೆ ಇಟ್ಟು ಹಿಂಗೆ ಇಡೋದು, ಆಮೇಲೆ ಹೆಡೆ ಎತ್ತಿಸಿದ್ರೆ ಎತ್ತಿಸೋದು, ಎಲ್ಲನೂ ಇದು ಮಾಡೋದು. ಸೊ ಅದರಲ್ಲಿ ನನಗೆ ಅದಾದಮೇಲೆ ಹಾವುಗಳ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ. ಆದರೆ ನಮ್ಮ ಮನೆಯವ್ರು ಯಾರಿಗೂ ಇಷ್ಟ ಇಲ್ಲ, ಭಯ ಬೀಳ್ತಾರೆ. ಇಷ್ಟ ಇಲ್ಲ ಅಂತಲ್ಲ, ಭಯ ಬೀಳ್ತಾರೆ. ನನಗೇನು ಅದು ಆ ಒಂದು ಎಪಿಸೋಡ್ ಶೂಟಿಂಗು ಹತ್ತು ದಿನ ಮಾಡಿದ್ನಲ್ಲ, ಅದರದ್ದು ಅದರ ರೆಸ್ಪೆಕ್ಟ್, ಅದರ ಮೇಲೊಂದು ಪ್ರೀತಿ, ಅದು ಪಾಪ ಅದೊಂದು ಜೀವ, ಅದು ನಮ್ಗೆ ಯಾವ ಹಾರ್ಮು ಮಾಡಲ್ಲ. ಅದು ಯೂಶ್ವಲಿ ಮನುಷ್ಯನಿಗೂ ಹಾವಿಗೂ ಇರೋ ಪ್ರಾಬ್ಲಮ್ ಏನು ಅಂದರೆ, ಅದು ಗೊತ್ತಿಲ್ಲದ್ರೆ ನಾವು ಅದ್ರ ಮುಂದೆ ಹೋಗ್ತೀವಿಲ್ಲ, ಅದು ಅದು ಗೊತ್ತಿಲ್ಲದ್ರೆ ನಮ್ಮ ಮುಂದೆ ಬರುತ್ತೆ.
ಅದಕ್ಕೆ ನಾವೇನೋ ತಿಳಿದೇ ನಾವೇನೋ ತೊಂದರೆ ಕೊಟ್ಟಿರ್ತೇವೆ.
ಮಾಡಾಗ ಮಾಡ ಅದನ್ನು ಅದರ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮನ್ನು ಅಟ್ಯಾಕ್ ಮಾಡುತ್ತೆ ಹೊರತು ಅದಕ್ಕೆ ಯಾವ ಇಂಟ್ರೆಸ್ಟೂ ಇಲ್ಲ ನಮ್ಮ ಹತ್ರ ಬರೋದಕ್ಕೆ. ಅದು ಪಾಟಿಗೆ ಅದು ಹೋಗಿರ್ತದೆ. ನಾವು ಈ ಇದು ಮಾಡಿದಾಗ ಆಮೇಲೆ ಎಲ್ಲೋ ನೋಡಿದಾಗ ಅದಕ್ಕೆ ಕಲ್ಲು ಹೊಡೆಯೋದು ಇದು ಮಾಡೋದು ದಯವಿಟ್ಟು ಮಾಡಬೇಡಿ. ಅದು ಯಾರನ್ನ ಇವರು ಬರ್ತಾರೆ, ಅದ್ರ ಎಕ್ಸ್ಪರ್ಟ್ಸ್ ಬರ್ತಾರೆ. ಅದಕ್ಕೂ ಅದು ಒಂಥರ ತುಂಬಾ ಒಂದು ಒಳ್ಳೆ ಜೀವ ಅದು.
ಎಸ್ ಸರ್, ಇವಾಗೇನು ಹಾವಿಗೆ ಅಂತ ಇದೇ ಇಲ್ಲ, ಎಲ್ಲ ರೆಸ್ಕ್ಯೂ ಮಾಡೋರು ತುಂಬ ಜನ ಇದ್ದಾರೆ ಸರ್.
ಅದಕ್ಕೆ ತುಂಬ ಜನ ಇದ್ದಾರೆ.
ಫೋನ್ ನಂಬರ್ಸ್ ಇರುತ್ತೆ, ಸಿಗುತ್ತೆ, ಎಲ್ಲ ಸಿಗುತ್ತೆ
ಆ್ಯಂಡ್ ಅದು ಸಿಟೀಲಿ ಸಿಗೋದು ಯೂಶ್ವಲಿ ಎಲ್ಲ ರ್ಯಾಟ್ ಸ್ನೇಕ್ಸ್. ಅದು ರ್ಯಾಟ್ಗಳನ್ನೆಲ್ಲ ತಿಂದು ನಿಮಗೆ ಹೆಲ್ಪ್ ಮಾಡುತ್ತೆ ಹೊರತು ಅದು ಯಾರು ತೊಂದರೆ ಕೊಡೋವಂಥ ಇದೇ ಅಲ್ವೇ ಅಲ್ಲ ಅದು.
ಸರ್. ಅಂಬರೀಷ್ ಅವ್ರ ಜೊತೆ ಮತ್ತೆ
<laughs> ನನ್ನ ಒರಿಜಿನಲ್ ಗುರುಗಳು ಸರ್. ಇದು ಇಲ್ಲ ಒಂದು ಆಗಿತ್ತು ಅಂದರೆ ನನ್ನ ವರ್ಕಿಂಗ್ ಟೈಮಲ್ಲಿ ಸಿಕ್ಕಿದ್ದು. ದೇವಾನಂದ್ ಅವ್ರದ್ದು ಬುಕ್ ಒಂದು ಒಂದು ಪ್ರಮೋಷನ್ ಸೆರೆಮನಿಗೆ ಬಂದಿದ್ದರು ಅವರು. ದೇವಾನಂದ್ ಅವರು ಒಳ್ಳೆ ಸ್ನೇಹಿತರು. ಸರಿ, ಇವರು ಬೆಂಗಳೂರಿಗೆ ಬಂದರೆ ಅವ್ರನ್ನ ಅವ್ರು ಮೀಟ್ ಮಾಡಲೇಬೇಕು. ಸರಿ, ಅವರ ಫಂಕ್ಷನಲ್ಲಿ ನನಗೆ ಫೋನ್ ಮಾಡಿ, ಇಲ್ಲ ನೀನು ಬಾ, ನೀನೆಲ್ಲ ಹೆಲ್ಪ್ ಮಾಡಿಲ್ಲ ಅಂತ. ಸರಿ, ನಾನು ಸ್ವಲ್ಪ ಎಲ್ಲ ಆರ್ಗನೈಸ್ ಮಾಡಿ ಪ್ರೆಸ್ ಅವ್ರನ್ನೆಲ್ಲ ಕರೆದು ಅವ್ರನ್ನೆಲ್ಲ ಇಂಟ್ರಡ್ಯೂಸ್ ಮಾಡೋದು. ಆ ಟೈಮಲ್ಲಿ ನನಗೆ ಅವ್ರ ಮೂಲಕ ದೇವಾನಂದ್ ಅವ್ರದ್ದು ಪರಿಚಯ ಆಗಿ ಅವ್ರ ಜೊತೆ ಒಂದಷ್ಟು ಮಾತುಕತೆ ಎಲ್ಲ ಆಗಿ ಅವರು ಆಟೋಗ್ರಾಫ್ಟ್ ಬುಕ್ಕನ್ನು ನನಗೊಂದು ಸೈನ್ ಮಾಡಿ ಕೊಟ್ಟಿದ್ದಾರೆ. ಸೊ ಆ ಸಮಯದಲ್ಲಿ ತೆಗೆದಂಥ ಪಿಕ್ಚರ್ ಇದು.
ಕೊನೆ ಟೈಮ್ ಯಾವಾಗ ಅಂದರೆ ಅಂಬರೀಷ್ ಅವ್ರನ್ನ ಮೀಟ್ ಮಾಡಿ?
ಸರ್, ಲಾಸ್ಟ್ ಲಾಸ್ಟಲ್ಲಿ ನಮ್ಮದು ಚಲನಚಿತ್ರ ಅಸೋಸಿಯೇಷನ್ ಏನಿದೆ, ಆ್ಯಕ್ಟರ್ಸ್ ಅಸೋಸಿಯೇಷನ್ ಇದೆ, ಅದರಲ್ಲಿ ನಾನು ಏಯ್ಟಿ ತ್ರೀಯಿಂದ ಮೆಂಬರ್, ನಾನು ನಾನು ಮುನ್ನೂರನೇ ಮೆಂಬರ್ ನಾನು ಆ ಇದಕ್ಕೆ. ಸೊ ಅವರು ನಮ್ಮ ಅಸೋಸಿಯೇಷನ್ದು ಹಾಲೆಲ್ಲ ಮಾಡಬೇಕಾದ್ರೆ ತುಂಬ ಓಡಾಡಿದ್ದೀನಿ ಅವ್ರ ಜೊತೆಗೆ. ಅವರು ಫೈನಲಿ ಈಗ ಡಾಕ್ ಡಾಕ್ಟರ್ ಅಂಬರೀಷ್ ಆ ಹಾಲ್ ಏನು ಥಿಯೇಟರ್ ಏನು ಮಾಡಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅವರ ಆ ಭವನದಲ್ಲಿ, ಅದು ಆ ಮಾಡಾದಮೇಲೆ ಶತ್ರುಘ್ನ ಸಿನ್ಹಾ ಅವ್ರನ್ನೆಲ್ಲ ಕರೆಸಿ ಒಂದು ಒಂದು ಸಮಾರಂಭ ಮಾಡಿ ಜೊತೆಗೆ ಮಾತಾಡಿ ಅಲ್ಲಿನ ಅವ್ರ ಮನೆಗೆ ಹೋಗಿ, ಸೊ ಅವಾಗವಾಗ ಮನೆಗೆ ಕರೆಸ್ಕೊಳ್ಳೋ ತುಂಬ ಕಾಮನ್ ಇನ್ಸಿಡೆಂಟ್ಸ್ ಇರ್ತಾಯಿತ್ತು. ಸೊ ಮನೆಗೆ ಹೋದ್ಮೇಲೆ ವಾಪಸ್ ನಾನು ಮನೆಗೆ ಹೋಗೋದು ಮೂರು ಗಂಟೆ ಬೆಳಗ್ಗೆನೆ. ಬಟ್ ತುಂಬಾ ಆ ಥರ ಅವ್ರ ಜೊತೆ ಕೋಆರ್ಡಿನೇಷನ್. ಸೊ ಅವ್ರಿಗೇನಾದರೂ ಈಗ ಫಾರಿನ್ ಡೆಲಿಗೇಷನ್, ಅವರು ಹೌಸಿಂಗ್ ಮಿನಿಸ್ಟರ್ ಆಗಿದ್ದರು, ಫಾರಿನ್ನಿಂದ ಒಬ್ಬರು ಗವರ್ನರ್ ಡೆಲಿಗೇಷನ್ ಬಂದಿತ್ತು ಅರಿಸೋನಾಯಿಂದ. ತಕ್ಷಣ ಫೋನ್ ಎತ್ಬಿಟ್ಟು, ಬಾ ನೀನು, ನಿಂಗೆ ಅದೆಲ್ಲ ಗೊತ್ತು, ಗೌರ್ಮೆಂಟೆಲ್ಲ ಓಡಾಡೋದೆಲ್ಲ ಮಾಡೋದು, ಬಾ ನನಗೆ ಇದು ಹೆಲ್ಪ್ ಮಾಡೋದು. ಆಯಿತು, ಅವ್ರು ಹೇಳಿದ್ಮೇಲೆ ಇಲ್ಲ ಅನ್ನೋಂಗಿಲ್ಲ. ಸೊ ಅದೆಲ್ಲ ಕೋಆರ್ಡಿನೇಷನ್ ಮಾಡೋದು. ಸೊ ಆ ಥರ ಒಂದಷ್ಟು ಅವ್ರ ಜೊತೆ ಓಡಾಡಿದ್ದೀನಿ.
ಸಿನಿಮಾ ರಂಗ ಆದಮೇಲೂ ಕೂಡ ಮತ್ತೆ ಅವ್ರ ಜೊತೆ ಕಂಟಿನ್ಯೂ ಜರ್ನಿ journey ಇತ್ತು ನಿಮ್ಮದು.
ಅಫ್ಕೋರ್ಸ್ ಅಫ್ಕೋರ್ಸ್ ನನ್ನ ಮೂರು ವಯಸ್ಸಿಂದ ಹನ್ನೆರಡು ವಯಸ್ಸವರೆಗೂ ಅವ್ರು ಹೆಚ್ಚು ಕಮ್ಮಿ ಅವರು ಕೈಯಲ್ಲೇ ನನ್ನ ನೋಡಿ, ಅವರಿಂದಾನೇ ಆ ದಾರಿಗಳೆಲ್ಲ ಓಪನ್ ಆಗಿರೋದು ಇವರಿಂದಾನೇ.
ಹ್ಞೂ
ಸೊ ಅವ್ರಿಗೆ ನಾನು ಅಷ್ಟು ಚಿರಋಣಿ ಇಲ್ಲ ಅಂತಂದರೆ ನನಗಿಂತ ಇನ್ಯಾರೂ ಇದ್ದಿರಲ್ಲ. ಅದು ತುಂಬಾ ಕ್ಲೋಸ್. ಬಟ್ ಅದೇ ಹಾಗಂತಂದ್ಬಿಟ್ಟು ಎಲ್ಲ ಕಡೆ ಅವ್ರ ಜೊತೆ ಕಾಣಿಸ್ಕೊಳ್ಳೋ ಅಂತ ಇದಿರಲ್ಲ. ಅವ್ರಿಗೆ ಏನಾದರೂ ಬೇಕು ಅಂದರೆ ಅವ್ರಿಗೆ ಗೊತ್ತು, ಹೆಂಗೆ ಕರೆಸ್ಕೊಳ್ಬೇಕು ಅಂತ ಗೊತ್ತು, ನಮ್ಗೆ ಗೊತ್ತು ಅಲ್ಲಿ ಹೋಗ್ಬಿಟ್ಟು ಏನು ಮಾತಾಡಿ ಏನು ಕೆಲಸ ಮಾಡ್ಕೊಂಬರ್ಬೇಕು ಅನ್ನೋದು ನಮ್ಗೆ ಗೊತ್ತಿರ್ತಾಯಿತ್ತು.
ಸರ್.
ಹಾಂ, ತಲೈವ ಇವ್ರದ್ದು ಇದೇ ಥರನೇ ಒಂದು ಯಾವುದೋ ಒಂದು ಅವ್ರಿಗೊಂದು ಏನೋ ಒಂದು ಇನ್ಫಾರ್ಮೇಷನ್ ಬೇಕಾಗಿತ್ತು.
ಹ್ಞೂ ಸರ್.
ಅವ್ರು ನನ್ನ ಶೂಟಿಂಗ್ ಟೈಮಲ್ಲಿ ಹಲವಾರು ಸತಿ ಭೇಟಿಯಾಗಿದ್ದೆ. ಊಟಿಲಿ ಒಂದು ಸತಿ ನಾವು ಪ್ರಭಾಕರ್ ಅವರು ಮತ್ತು ಲಕ್ಷ್ಮಿ ಅವ್ರದ್ದೊಂದು ಫಿಲ್ಮಲ್ಲಿ ಅಲ್ಲಿ ಸಿಕ್ಕಿದ್ರು. ಅದಾದಮೇಲೆ ರಣಧೀರ ಶೂಟಿಂಗ್ ಟೈಮಲ್ಲಿ ಅವ್ರ ಪಕ್ಕದಲ್ಲಿ ಶೂಟಿಂಗ್ ನಡೀತಾ ಇತ್ತು. ಮತ್ತು ಅಗ್ನಿಪಥ್ ಬಾಂಬೆಲಿ ಶೂಟಿಂಗ್ ಮಾಡಬೇಕಾದ್ರೆ ಅವ್ರದ್ದು ಪಕ್ಕದಲ್ಲಿ. ಸೊ ಒಂದಷ್ಟು ಪರಿಚಯ ಅಂತೂ ಇತ್ತು. ಬಟ್ ಬೆಂಗಳೂರು ಬಂದಾಗ ಅವ್ರಿಗೇನೋ ಒಂದಷ್ಟು ಇನ್ಫಾರ್ಮೇಷನ್ ಬೇಕಾಗಿತ್ತು. ಸೊ ಕರೆಸ್ಕೊಂಡಿದ್ರು, ಮಾತಾಡಿ ತಿರ್ಗಾ ರೀ ಪರಿಚಯ ಆಯಿತು, ಇದಾಯಿತು. ಆಮೇಲೆ ಚೆನ್ನೈಗೆ ಹೋದಾಗ ಏನೋ ಒಂದು ಒಂದು ಆಪರ್ಚುನಿಟಿ ಸಿಕ್ತು ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಬರೋದಕ್ಕೆ. ಆ ಟೈಮಲ್ಲಿ ರಿಕ್ವೆಸ್ಟ್ ಮಾಡಿದೆ, ಯಾಕಂದರೆ ಕೆಲವು ಜನಗಳನ್ನು ಮಾತ್ರ ನಾನು ತುಂಬ ಹುಚ್ಚ ಫ್ಯಾನು ಅಂತಂದರೆ ಇವರು one of them. Of course doctor Rajkumar ಅವರು ಇವರಿದ್ದಾರೆ, ಅಮಿತಾಬ್ ಬಚ್ಚನ್ ಎಲ್ಲ ಇದ್ದಾರೆ. ನನ್ನ ಪುಣ್ಯಕ್ಕೆ ಇವರು ಎಲ್ಲರ ಜೊತೆನೂ ಒಂದು ಮೀ ಭೇಟಿ ಆಗುವಂಥದ್ದು, ಒಂದು ಮಾತಾಡೋವಂಥ ಒಂದು ಆಪರ್ಚುನಿಟಿ ಸಿಕ್ಕಿತ್ತು. ಸೊ ಇವ್ರ ಜೊತೆ ಸಿಕ್ಕಿದಾಗ ಟಿಪಿಕಲ್ ಫ್ಯಾನ್ ಬಾಯ್ ಥರ ನಾನೊಂದು ಫೋಟೋ ಫೋಟೋ ಅಂತ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಮಾಡಿದಂಥ ಒಂದು ಸನ್ನಿವೇಶ.
Yes sir. Ananth Nag sir ಮತ್ತೆ
ಇದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಟೂನಿಸ್ಟ್ ಅಂತ ನಮ್ಮ ಎಮ್ ಜಿ ರೋಡ್ ಟ್ರಿನಿಟಿ ಸರ್ಕಲಲ್ಲಿದೆ. ಆ ಟೈಮಲ್ಲಿ ನಾನು ಆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಟೂನಿಸ್ಟ್ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಅವರನ್ನು ಒಂದು ಒಂದು ಕಾರ್ಟೂನ್ ಎಕ್ಸಿಬಿಷನ್ಗೆ ಇವರು ಚೀಫ್ ಗೆಸ್ಟಾಗಿ ಕರೆಸಿಸೋದಕ್ಕೆ ನನ್ನ ರಿಕ್ವೆಸ್ಟ್ ಮಾಡಿ, ಸೊ ನಾನು ಅವ್ರು ಯೂಶ್ವಲಿ ಸೋಷಿಯಲ್ ಫಂಕ್ಷನ್ಸಿಗೆ ಸ್ವಲ್ಪ ಬರೋದು ಕಷ್ಟ, ಹಾಗೂ ಹೀಗೋ ಮಾಡಿ ಹೇಗೋ ಮಾಡಿ ಕರೆಸ್ಕೊಂಡು ಹೊರಗಡೆ ಹೋಗ್ತಾ ಇದ್ದಾಗ ಒಂದು ತೆಗೆದಂಥ ಪಿಕ್ ಚಿತ್ರ.
ಆ ಮುಖದಲ್ಲಿ ಸ್ಮೈಲ್ ನೋಡಿದರೆ ಗೊತ್ತಾಗುತ್ತೆ ಅಂದರೆ.
ಆ ಪ್ರೀತಿ ಬೇರೆ ಸರ್, ಅದು ಅದು ಅದಕ್ಕೆ ಅದು ಯಾವುದಕ್ಕೂ ಅದಕ್ಕೆ ಪದಗಳಿಲ್ಲ, ಅದನ್ನು ಎಕ್ಸ್ಪ್ಲೈನ್ ಮಾಡದೇ ಇರೋದು ಒಳ್ಳೆಯದು.
ಹೌದು ಸರ್. ಹಾಂ, ಏನಾದರೂ ನೆನಪುಗಳು ಹಂಚ್ಕೊಂಡ್ರೆ ಅವತ್ತೇ?
ಇಲ್ಲ ಸರ್, ಅವತ್ತು ಅಫ್ಕೋರ್ಸ್ ಇಲ್ಲ, ಅವತ್ತು ಬ್ಯುಸಿಯಾಗಿದ್ವಿ. ಬಟ್ ನಾನು ಅವ್ರ ಜೊತೆ ಹಲವಾರು ಸಿನಿಮಾಗಳು ಮಾಡಿದ್ದೀನಿ. ಎಸ್ಪೆಷಲಿ ತುಂಬ ಒಂದು ತಕ್ಷಣ ಜ್ಞಾಪಕ ಬರೋಂತಂದರೆ ವರ್ಣಚಕ್ರ ಅಂತ ಒಂದು ಸಿನಿಮಾ ಮಾಡಿದ್ವಿ. ಅದು ತುಂಬ ವರ್ಷಗಳು ತೊಗೊಳ್ತಾ ಅಷ್ಟೇ ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ. ಗೋವಾ ಅಲ್ಲಿ ಒಂದಷ್ಟು ಶೂಟಿಂಗ್ ನಡೀತಾ ಇತ್ತು. ಇವರು ಒಂದು ತುಂಬ ಒಳ್ಳೆ ಫ್ಯಾನ್ಸಿ ಹೋಟ್ಲಲ್ಲಿ ಹಾಕಿದ್ರು. ನಮ್ಮನ್ನು ಅಲ್ಲಿಂದ ಸ್ವಲ್ಪ ದೂರ ಮಾಂಡವಿ ಹೋಟ್ಲ್ ಅಂತ ಒಂದು ಸ್ವಲ್ಪ ದೂರದಲ್ಲಿ ನಾವು ಇನ್ನೊಂದು ಕಡೆ ಇದ್ವಿ. ನಾನು ಯಾವತ್ತೂ ಮರೆಯಲ್ಲ, ಸಾಯಂಕಾಲ ಒಂದು ಐದೂವರೆ ಆರು ಗಂಟೆ ಆಗಿದೆ. ಸಡನ್ನಾಗಿ ಅನಂತ್ ನಾಗ್ ಸರು ಅವ್ರ ಕಾರ್ ಕಾರಲ್ಲಿ ಬಂದುಬಿಟ್ಟಿದ್ದಾರೆ, ಸೂಟ್ ಕೇಸ್ ಗಿಟ್ ಕೇಸಲ್ಲಿ ತೊಗೊಂಡು ಬಂದುಬಿಟ್ಟಿದ್ದಾರೆ. ಸರ್ ಸರ್ ಏನಾಯಿತು ಅಂತ ಅವರು ಪ್ರೊಡಕ್ಷನ್ ಅವರು ಪ್ರೊಡ್ಯೂಸರ್ ಹೋಗಿ ಕೇಳಿದ್ರು. ನನ್ನ ಎಲ್ಲೋ ತೊಗೊಂಡೋಗಿ ಹಾಕಿದ್ದೀರಾ, ನಾನು ಒಬ್ಬನೇ ಅಲ್ಲಿ ಏನು ದೇವ್ರ ಥರ ಇರ್ಬೇಕಾ, ನೀವೆಲ್ಲ ಇಲ್ಲಿ ಎಂಜಾಯ್ ಮಾಡ್ತಾಯಿದ್ದೀರಾ, ಮಜಾ ಮಾಡ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು ಯಾರ್ದೋ ಪಾಪ ಇನ್ನೊಂದು ಯಾರು ಮರ್ತೋಗಿದ್ದೀನಿ, ಯಾರ್ದೋ ಸ್ವಲ್ಪ ಚೆನ್ನಾಗಿದ್ದಿದ್ದ ಇರೋ ರೂಮ್ಗಳಲ್ಲಿ ಒಂದು ಚೆನ್ನಾಗಿರೋ ರೂಮ್ ಅಲ್ಲಿ ಇರೋರನ್ನ ತೆಗೆದು ನೀನು ಬೇಗ ನೀನು ಬೇಕಾದ್ರೆ ಅಲ್ಲಿರೋ ಅಂತ ಅಂದ್ಬಿಟ್ಟು ಇವ್ರು ಹೋಗಿ ನಮ್ಮ ಜೊತೆನೇ ಅಲ್ಲಿ ಬಂದು ಸೇರ್ಕೊಂಬಿಟ್ರು. ಸೊ ಅಷ್ಟು ಒಂದು ಅಂದರೆ ಜನ ಜೊತೆಗಿರಬೇಕು, ಮಾತಾಡ್ತಾ ಇರಬೇಕು, ಜೋಕ್ ಮಾಡ್ತಾ ಇರಬೇಕು, ಈ ಸ್ಪೆಷಲ್ ಟ್ರೀಟ್ಮೆಂಟ್ ಅದೆಲ್ಲ ಇಷ್ಟ ಆಗ್ತಾ ಇರಲ್ಲ ಅವ್ರಿಗೆ.
ಎಸ್. ಈಗ ಇತ್ತೀಚೆಗೆ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ
ಎಷ್ಟು ಖುಷಿ ಪಡ್ತು ಸರ್, ತುಂಬ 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 ಹೆಮ್ಮೆ ಅಂತ ವಿಚಾರ. ಏನಂತಾರೆ, ಲೇಟ್ ಆದರೂ ನೆವರ್ ಆಗದೆ ಇರೋದ್ರಿಂದ ತುಂಬಾ ಖುಷಿ ಆಯಿತು ಅದು ನೋಡ್ಬಿಟ್ಟು.
ನಮ್ಮ Public TV ಮೂಲಕ ಅವ್ರಿಗೆ ವಿಶ್ ಮಾಡೋದಾದರೆ sir.
Sir ಬರೀ ಬ ಇನ್ನೂ ಏನೇನು ಅವಾರ್ಡ್ಸ್ ಇದೆ ಎಲ್ಲ ನಿಮ್ಗೆ ಸಿಗಲಿ ಅಂತ ನಾನು ಹಾರೈಸ್ತೀನಿ.
Thank you sir. And Abdul Kalam ಅವ್ರ ಜೊತೆ
ಸ ಇದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಟೂನಿಸ್ಟ್ ಅವ್ರಿಗೆ ಅಲ್ಲಿಗೇ ಒಬ್ಬರು ಕಾರ್ಟೂನಿಸ್ಟ್ ಅವರು ನಿಮ್ಮ ಹೆಸರು ಮರ್ತಿದ್ದೀನಿ ಸಾರಿ, ಬಟ್ ಅವ್ರ ಕಾರ್ಟೂನಿಸ್ಟ್ ಅವ್ರ ಎಕ್ಸಿಬಿಷನ್ಗೆ ಅವ್ರಿಗೆ ಅಬ್ದುಲ್ ಕಲಾಂ ಅವ್ರ ಪರಿಚಯ ಇದ್ದರು. ಆಗ ಜಸ್ಟ್ ಆಗ ತಾನೇ ಅವರು ಪ್ರೆಸಿಡೆಂಟ್ಶಿಪ್ ಮುಗಿಸಿ ಅವರು ಏನು ಎಕ್ಸ್ ಪ್ರೆಸಿಡೆಂಟ್ ಆಗಿದ್ದರು. ಸೊ ಆಗ ಅವರು ಬರ್ತಾರೆ ಅಂತ ಗೊತ್ತಾಗಿದ ತಕ್ಷಣ ನನ್ನ ಸೂಪರ್ ಬಾಸ್ ಅವರು ಅಮಿತ್ ಕಲ್ಯಾಣಿ ಅವರು, ಅವರು ಪೂನಾಯಿಂದ ಆ ನಿಜವಾಗ್ಲೂ ಅವ್ರು ಬರ್ತಾರಾ ಅಂತಂದರು. ಹ್ಞೂ ಅಂತಂದ್ರೆ ಅವರು ಅಲ್ಲಿ ಪೂನಾಯಿಂದ ಓಡಿ ಬಂದರು, ನಾವೇ ರಿಸೀವ್ ಮಾಡ್ಕೊಳ್ಬೇಕು ಅವ್ರನ್ನ ಅಂತ. So one of the most memorable day of my life. ಅಂದರೆ ಅವು ಅಂಥ ಒಬ್ಬರು ಎಕ್ಸ್ಟ್ರಾರ್ಡಿನರಿ ವ್ಯಕ್ತಿ, ಉಸಿರಾಡದಂಥ ಗಾಳಿ ಪಕ್ಕದಲ್ಲೇ ನಾವು ಸ್ವಲ್ಪ ಉಸಿರಾಡ್ಬಿಟ್ಟಿದ್ದೀವಿ ಅಂದರೆ ತುಂಬಾ ಖುಷಿಯಾದಂಥ ಒಂದು ಒಂದು ನೆನಪುಗಳು ಇದು. ಅಫ್ಕೋರ್ಸ್ ಲೆಗಸಿ ಸರ್.
ಅದೇ ಇದೆ ಸರ್. ಹಾಂ,
ಅದೇ ಎಷ್ಟು ಒಬ್ಬ ಆ್ಯಕ್ಟರ್ಗೆ ಅವನು ನಾನು ಮಾಡಿದಂಥ ಆ ಪಾತ್ರ ಏನಿದೆ ಅದರ ಮೇಲೆ ಏನೆಲ್ಲ ಒಂದು ಬಿರುದುಗಳು ಮತ್ತು ಒಂದು ಏನಂತಾರೆ ಅವಾರ್ಡ್, ರಿವಾರ್ಡ್ಸ್, ಹೆಸರುಗಳು, ಮೊಮೆಂಟೋಸು, ಸ್ಟ್ಯಾಚ್ಯೂಸು ಏನು ಬೇಕು ಹೇಳಿ ಎಲ್ಲ ಬಂದಿರುವಾಗ, ಸೊ ಆ ಸ್ಟ್ಯಾಂಪ್ ರಿಲೀಸ್ ಟೈಮಿಗೆ ನನ್ನ ಅರುಂಧತಿ ಮೇಡಮ್ನ ಕರೆಸಿದ್ರು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅವರು. ತುಂಬಾ ಅವರಿಗೆ thanks ಹೇಳ್ಬೇಕು. ಯಾಕಂದರೆ ಈ ನಮ್ಮಲ್ಲಿ ಕರ್ನಾ ಕನ್ನಡದಲ್ಲಿ ಒಂದು ಗಾದೆ ಇದೆ, ಹೂವಿಂದ ನಾರು ಸ್ವರ್ಗಕ್ಕೆ ಸೇರ್ತು ಅಂತ. ಆ ಥರ ಈ ಹೂವುಗಳ ಜೊತೆ ನಮ್ಮದು ಒಂದು ನಾರು ನಾರಾಗಿ ನಾನು ಸ್ವಲ್ಪ ಜೊತೆಗೆ ಹಾಗೆ ಅವರ ಜೊತೆ ಹೆಸರು ನಾನು ಅಂಟಿಸ್ಕೊಂಡ್ಬಿಟ್ಟಿದ್ದೀನಿ.
ಈ ಭಾರತೀಯ ಚಿತ್ರರಂಗದ ಎಲ್ಲ ಲೆಜೆಂಡರ್ ಜೊತೆಗೂ ನೀವು ಗುರುತಿಸ್ಕೊಂಡಿದ್ದೀರ ಸರ್. ಸರ್ ಮತ್ತೆ ಅಗೇನು ಅಗ್ನಿಪಥ್ ಬಂದೆ
ಹಾಂ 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 ಆ ಆಪರ್ಚುನಿಟಿ ಅಗೇನ್ ಮಾಲ್ಗುಡಿ ಡೇಸಿಂದಾನೇ ಸಿಕ್ಕಿದ್ದು. ಶಂಕರ್ ನಾಗ್ ಅವರನ್ನೇ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ದು. ಮಾಡಿ ಅವರು ಈ ಥರ ಯಂಗರ್ ಅಮಿತಾಬ್ ಒಂದು ರೋಲ್ ಅಂತಂದಾಗ ಯಾರಿಗೆ ತಾನೇ ಖುಷಿ. ನಾನು ಬೇರೆ ಅಮಿತಾಬ್ ಬಚ್ಚನ್ ಸೂಪರ್ ಫ್ಯಾನ್. ಆಗ ಶೋಲೈನ ಒಂದು ಹತ್ತು ಇಪ್ಪತ್ತು ಸತಿ ನೋಡಿಬಿಟ್ಟಿದ್ದೆ ಆಲ್ರೆಡಿ ನಾನು. ದೀವಾರು ತುಂಬ ಸಿನಿಮಾ ತುಂಬ ಸತಿ ನೋಡಿದ್ದೆ. ಅದರ ಡೈರೆಕ್ಟರ್ ಇದರಲ್ಲೂ ಮುಕುಲಾನಂದ್ ಅವರು.
ಭಯ ಅನಿಸುತ್ತಾ ಸರ್ ಅವ್ರ ಹತ್ರ ಹೋಗ?
ಇಲ್ಲ ಸರ್, ಸಿ ನಮಗೆ ಸ ಈ ಎಸ್ಪೆಷಲಿ ಕನ್ನಡ ಆ್ಯಕ್ಟರ್ಸಿಗೆ ಸ್ವಲ್ಪ ಸ್ವಾಭಿಮಾನನೂ ಸ್ವಲ್ಪ ಜಾಸ್ತಿ.
ಇಲ್ಲ.
ಆಪರ್ಚುನಿಟಿ ಸಿಕ್ಕಿದಾಗ ನಾವು ಬರೀ ಮಾಡೋದಲ್ಲ, ಅದನ್ನು ಇನ್ನೂ ಚೆನ್ನಾಗಿ ಮಾಡಿ ಹೆಸರು ಮಾಡ್ಕೊಳ್ಬೇಕು. ನಾವು ಯಾರಿಗಿಂತನೂ ಕಮ್ಮಿನೂ ಇಲ್ಲ, ಕಮ್ಮಿ ಮಾತ್ರ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಇರ್ತೀವಿ ಅಂತ ತೋರಿಸ್ಕೊಳ್ಳೋ ಒಂದು ಛಲ ಜಾಸ್ತಿ ಇರ್ತದೆ. ಸೊ ನನಗೆ ಅಲ್ಲಿ ಹೋದಾಗ ಫಸ್ಟ್ ಅದೇ ಕೇಳಿದ್ದು, ಇಲ್ಲ ನನಗೆ ರೌಂಡ್ ಮುಖ, ಕರ್ಲಿ ಹೇರು, ಹೇಗೆ ನಾನು ಅದು ಕರೆಕ್ಟಾ ಅಂತಂದರೆ, ನಾನು ನಿನ್ನ ಅಮಿತಾಬ್ ಬಚ್ಚನ್ ಆಗಿ ಆ್ಯಕ್ಟ್ ಮಾಡೋಕ್ಕೆ ಹೇಳಿಲ್ಲ, ವಿಜಯ್ ದೀನನ ಜೋಹಾನ್ ಆಗಿ ಆ್ಯಕ್ಟ್ ಮಾಡೋಕ್ಕೆ ಹೇಳಿದ್ದು ಅಂತಂದರು ಡೈರೆಕ್ಟ್ರು.
ಹ್ಞೂ
ಇಷ್ಟು ಅಂದಮೇಲೆ ಆಯಿತು ಬಿಡಿ, ನೀವು ಇಷ್ಟು ಹೇಳೋದು ನೀವು ಹೇಳೋದು ಹೆಚ್ಚ ನಾನು ಮಾಡೋದು ಹೆಚ್ಚ ಅಂತ. ಸೊ ಆ ಪಾತ್ರದಲ್ಲಿ ಹೇಗೆ ಅದು ಪ್ರೊಜೆಕ್ಟ್ ಮಾಡಬೇಕು ಅಂತ ನೋಡಿ,
ಲ್ಯಾಂಗ್ವೇಜ್ ಎಲ್ಲ ಹೆಂಗೆ ಸರ್ ಅವಾಗ?
ಅಷ್ಟರೊಳಗೆ ಸ್ವಲ್ಪ ಹಿಂದಿ ಬಂದಿತ್ತು ನನಗೆ. ಬಟ್ ಬಾಂಬೆ ಹಿಂದಿ ಸರಿಯಾಗಿ ಬರ್ತಾ ಇರಲಿಲ್ಲ. ಮಾಲ್ಗುಡಿ ಡೇಸ್ ಕಲಿ ಮುಗಿಸಿ ಈ ನಾಗ ಏನು ಲಾಸ್ಟ್ ಆ ಎರಡು ಎಪಿಸೋಡ್ ಮಾಡೋ ಅಷ್ಟರಲ್ಲಿ ತಕ್ಕ ಮಟ್ಟಿಗೆ ಹಿಂದಿ ಬೇಸಿಕ್ ಡೀಸೆಂಟ್ ಹಿಂದಿ ಬರ್ತಾಯಿತ್ತು, ತುಂಬ ಬರ್ತಾ ಇರಲಿಲ್ಲ. ಸೊ ಡೈಲಾಗ್ಗಳು ಕಲಿಯೋದ್ರಿಂದ ಅಷ್ಟು ಕಷ್ಟ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಅನಿಲ್ ಕಪೂರ್ ಅವ್ರ ಜೊತೆ.
ಹಾಂ, ಬೇನಾಮ್ ಬಾಚ ಅದಾದಮೇಲೆ ಮಾಡಿದಂಥದ್ದು.
ಹಾಂ ಸರ್.
ಸೊ ಇದೇ ಅದೇ ಈ ಆ ಒಂದು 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 ಸಕ್ಸಸ್ ಇನ್ನೊಂದು ಡೋರ್ ಓಪನ್ ಮಾಡುತ್ತೆ, ಅದು ಸಕ್ಸಸ್ ಇನ್ನು ಮೂರು ಡೋರ್ ಓಪನ್ ಆಗುತ್ತೆ. ಈ ಥರ ಬೇನಾಮ್ ಬಾದ್ಶಾ, ಆಮೇಲೆ ವಿಶ್ವಾತ್ಮ,
ಹಿಂದಿಯಲ್ಲೇ ಎಷ್ಟು
ಒಂದು ಐದು ಸಿನಿಮಾ ಮಾಡಿದ್ದೀನಿ. ಸೊ ಬೇನಾಮ್ ಭಾಷಾ ತುಂಬ ಇಂಟ್ರೆಸ್ಟಿಂಗ್ ಕತೆ ಏನಂದರೆ, ಹೊಸ ಜೀವನ ಅಂತ ಅದೇ ಸ್ಟೋರಿ ಕನ್ನಡದಲ್ಲಿ ಮಾಡಿದ್ರು ಶಂಕರ್ನಾಗ್ ಅವರು. ನಾನು ಅದೇ ಟೈಮಲ್ಲಿ ಅಲ್ಲಿ ಬೇನಾಮ್ ಬಾದ್ಶಾ ಸೇಮ್ ಆ ಕಥೆನೇ ಅದು. ನನಗೆ ಅಲ್ಲಿ ಆಪರ್ಚುನಿಟಿ ಸಿಕ್ಕಿತ್ತು. ಸರಿ, ಶಂಕರ್ನಾಗ್ ಅವ್ರ ಹತ್ರ ಮಾತಾಡೋ, ಇಲ್ಲ ಇಲ್ಲ ನೀನು ಅದು ಮಾಡು, ಹಿಂದಿ ಮಾಡು ನೀನು, ಇಲ್ಲಿ ಕನ್ನಡದಲ್ಲಿ ಬೇರೆ ಯಾರನ್ನಾದರೂ ಹಾಕೋಣ.
ಅಂದ್ರೆ ಇಲ್ಲಿ ಮಾಡಕ್ಕೆ ನಿಮ್ಗೆ ಕೇಳಿದ್ರು?
ಹಾಂ, ಎರಡು ನನಗೆ ಬಂದಿತ್ತು, but dates same dates clash ಆಗ್ತಾಯಿತ್ತು. ಸೊ ಆಗ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ನನ್ನ ಜೊತೆ ಅಷ್ಟರೊಳಗೆ ಮೆಕ್ಯಾನಿಕ್ ಮುದ್ದ ಅಂತ ಒಂದು ಸೀರಿಯಲ್ ಮಾಡಿದ್ದೆ. ಈಗ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅನ್ನಲ್ಲ ರವೀಂದ್ರ ಅಂತ, ಅವ್ನು ನನ್ನ ಎಲ್ ಕೆ ಜಿಯಿಂದ ಫ್ರೆಂಡ್. ಸೊ ಅವನು ಅದರಲ್ಲಿ ಒಂದು ಎರಡು ರೋಲು ಮಾಡಿದ್ದ. ಅದರಲ್ಲಿ ತುಂಬಾ ಚೆನ್ನಾಗಿ ಅವನ್ನ ಅಪ್ರಿಷಿಯೇಟ್ ಮಾಡಿದರು. ಅವ್ರನ್ನ ಹೇಗಾದರೂ ಮಾಡಿ ಅದರಲ್ಲಿ ಆ್ಯಕ್ಟ್ ಮಾಡಿಸ್ಬೇಕು ಅಂತ ನಾವು ಮಾತಾಡಿದಾಗ, ಓ ಹೌದಾ, ಹಂಗಾದ್ರೆ ಓಕೆ ನೋಡೋಣ. ಸೊ ನನ್ನ ಬಾಲ್ಯ ಸ್ನೇಹಿತ, childhood L K G friend, ಹೊಸ ಜೀವನದಲ್ಲಿ ಅದೇ ಪಾತ್ರ ಅವನು ಮಾಡಿದ್ದಾನೆ ಅದರಲ್ಲಿ.
ನೀವು ಅವಕಾಶ ಕೊಟ್ಟಂಗೆ ಆಯ್ತು ಅವರಿಗೆ ಅಲ್ಲ
ನಾನಿಲ್ಲ, ಅವನ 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 ಎಬಿಲಿಟಿ, ಬಟ್ ಹೊರಗಡೆ ಹೋಗಿಬಿಡಲಿಲ್ಲ. ನನ್ನ ನನ್ನ ಕ್ಲೋಸ್ ಸರ್ಕಲಲ್ಲೇ ಇಟ್ಕೊಂಡೆ ನಾನು. ಆ ಸ್ವಾರ್ಥ ಇತ್ತು ನನಗೆ.
ಸರ್? ಅಗೇನ್ ಅದೇ ಮಂಗಳೂರು ಮಂಜು
ಇದು ಅದೇ ಹೇಳಿದ್ನಲ್ಲ, ಇದಕ್ಕೆ ಒಂದೇ ಸಿನಿಮಾ ಮಾಡಿರೋದು. ಬಟ್ ಎಷ್ಟೋ ಜನ ನನಗೆ ಸಿಕ್ಕಿದಾಗ, ನೀವು ಕಾಶಿನಾಥ್ ಅವ್ರ ಜೊತೆ ಎಷ್ಟೊಂದು ಸಿನಿಮಾ ಮಾಡಿದ್ದೀರಿ ಸರ್. ಇಲ್ಲ ಸರ್, ಒಂದೇ ಮಾಡಿರೋದು. ಆ ಒಂದು ಎಷ್ಟು ಪಾಪ್ಯುಲರ್ ಆಗಿದೆ ಅಂದರೆ ಎಷ್ಟೋ ಸಿನಿಮಾ ಮಾಡಿದಷ್ಟು ಒಂದು ಸಂತೋಷ ಖುಷಿ ತಂದುಕೊಟ್ಟಿದೆ.
ಅಂದರೆ ಅದ್ರಾಗೆ ಪಾತ್ರಗಳು ಆ ಥರ ಬದಲಾವಣೆ ಆಗ್ತಾ ಹೋಗ್ತವೆ. ಒಂದು ಒಂದು ಸರಿ ಈಗ ನೀವು ಅಲ್ಲಿ ಹೋಗಿ ಕಳ್ತನ ಮಾಡ್ಕೊಂಬರ್ತೀರ, ಮತ್ತು ಅವಾಗ ನಿಮ್ಮ ರೇಂಜ್ ಚೇಂಜ್ ಆಗುತ್ತೆ.
ಇಲ್ಲ ಇಲ್ಲ, ತುಂಬಾ one of the most funniest roles and full credit Kashinath sir, of course Upendra ಸರ್ಗೆ ಹೋಗ್ಬೇಕದು. ಇದನ್ನು ಅಷ್ಟೂ ಚೆನ್ನಾಗಿ ಕೋಆಪ್ರೇಟ್ ಮಾಡಿ ಅಂದರೆ ಅಷ್ಟು ಆ ಸನ್ನಿವೇಶಗಳನ್ನ ಆ ಥರ ಮಾಡಿಕೊಟ್ರು ಅದನ್ನು.
ಓಕೆ ಸರ್, ಇನ್ನೂ ಈ ಥರ ಯಾರ್ದಾರ ಜೊತೆ ಈ ಥರ ಪಾತ್ರ ಮಾಡಬೇಕಾಗಿತ್ತು, ನಾನು ಇನ್ನೂ ಈ ಥರ ರೋಲ್ಗಳು ಮಾಡಬೇಕಾಯ್ತು, ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕಾಯ್ತು ಅಂತ ಏನಾದರೂ ಅನಿಸಿದ್ದೇನಾದರೂ?
ಇಲ್ಲ ಸರ್, ದೇವರು ತುಂಬಾ ಜನರಸ್ ಆಗಿ ಇಷ್ಟು ಎಲ್ಲ ಥರ ಆ್ಯಕ್ಟರ್ಸು, ನಂದು ನಂದು ಫಿಲ್ಮೋಗ್ರಫಿ ನೀವು ನೋಡಿದ್ರೆ ನನಗೆ ಒಂದೊಂದು ಸತಿ ಆಶ್ಚರ್ಯ ಅನಿಸುತ್ತೆ. ಇಷ್ಟು ಎಕ್ಸ್ಟ್ರಾಡ್ನರಿ ಆ್ಯಕ್ಟರ್ಸ್ ಜೊತೆ ಆ್ಯಕ್ಟ್ ಮಾಡಿರೋ ಒಂದು ಪುಣ್ಯನೇ ನನಗೆ. ದೇವರಿಗೆ ಇನ್ನೂ ಎಷ್ಟು thanks ಹೇಳಿದ್ರು ಸಾಲಲ್ಲ. ಬಾಲಕೃಷ್ಣ ಅವ್ರ ಜೊತೆ ಸರ್, ಅದು ಅಷ್ಟೇ. ಅವರು ಏನು ಅವ್ರು ಎಂತೆಂಥವ್ರ ಜೊತೆ ಆ್ಯಕ್ಟ್ ಮಾಡಿದ್ದಾರೆ ಸರ್. ದಿನೇಶ್ ಅವರು, ತೂಗುದೀಪ ಶ್ರೀನಿವಾಸ್ ಅವರಾಗಲಿ, ಸುದರ್ಶನ್ ಅವರಾಗಲಿ, ಅಶ್ವಥ್ ಅವರಾಗಲಿ, ಎಲ್ಲರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. ಈ ಪುಣ್ಯ ಎಷ್ಟು ಜನಕ್ಕೆ ಸಿಗುತ್ತೆ ಹೇಳಿ? ಅಂದರೆ ನೀವು ಜಸ್ಟ್ ಆ ಲಿಸ್ಟ್ ಆಫ್ ಆ್ಯಕ್ಟರ್ಸ್ ಹೆಸರುಗಳು ನೋಡ್ಕೊಂಡು ಹೋಗ್ಬಿಟ್ರೆ ನೀವು, ರೈಟ್ ಫ್ರಮ್ ಸೆವೆಂಟೀಸ್, ಪೀಕ್ ಸೆವೆಂಟೀಸಲ್ಲಿದ್ದವರು ಎಲ್ಲರನ್ನೂ ನಾನು by ninety two ninety three ಎಲ್ಲರ ಜೊತೆನೂ ಆ್ಯಕ್ಟ್ ಮಾಡಿಬಿಟ್ಟಿದ್ದೆ. ಸೊ ಅದು ಅತಿ ಆಸೆನೂ ಪಡಬಾರ್ದಂತೆ ಸಮ್ಟೈಮ್ಸ್. ಸೊ thank you ಅಂತ ಹೇಳಬೇಕು ದೇವರಿಗೆ.